ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಕಳೆದ ವಾರದ super Sunday with Sudeepa episode ನಲ್ಲಿ ಗಿಲ್ಲಿ, ರಜತ್ ಮತ್ತು ಚೈತ್ರ ನಡುವೆ ಹೋದ ವಾರ ಬಿವಿ ಪ್ಯಾಲೇಸ್ ಟಾಸ್ಕ್ ನಲ್ಲಿದ್ದ ಫೋನ್ ನ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವ್ರ ಮನೆಯವ್ರಿಗೆ ಫೋನ್ ಮಾಡೋ ತರ ಮಾಡಿಸಿ ಕಾಮಿಡಿ ಮಾಡಿ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಎಂದಿನಂತೆ ಗಿಲ್ಲಿ ಅವರು ತಮ್ಮ ಕಾಮಿಡಿ ಮೂಲಕ ಆ ಒಂದು ಚಟುವಟಿಕೆನಲ್ಲಿ ರಜತ್ ಮತ್ತು ಚೈತ್ರ ಇಬ್ರನ್ನು ಕೂಡ ಕಿಂಡಲ್ ಮಾಡಿದ್ರು. ಅದನ್ನ ಎಂಜಾಯ್ ಮಾಡಿದ ವೀಕ್ಷಕರು ಕೂಡ ಚಪ್ಪಾಳೆ ತಟ್ಟಿದ್ರು. ಈ ಒಂದು ಚಟುವಟಿಕೆನಲ್ಲಿ ಗಿಲ್ಲಿ ಅವರು ಚೈತ್ರ ಅವರಿಗೆ ಕೊನೆಯಲ್ಲಿ ಕೌಂಟರ್ ಕೊಟ್ಟು ಉರ್ಸೋಕೆ ಇಲ್ಲಿ ಯಾರು ಅಜ್ಜಿ ಇಲ್ಲ, ಮಲ್ಲಮ್ಮ ಅಜ್ಜಿ ಅಂತ ಒಬ್ರಿದ್ರು, ಅವ್ರು ಹೋಗಾಗಿದೆ, ಚೈತ್ರ ಅವ್ರ ಅಜ್ಜಿ ಅಲ್ಲ ಅಂತ ಅವ್ರ ವಯಸ್ಸಿನ ಬಗ್ಗೆ ಅವ್ರ ಲುಕ್ಸ್ ಬಗ್ಗೆ ಕಾಮಿಡಿ ಹೆಸರಲ್ಲಿ ಪರ್ಸನಲ್ ಅನ್ಸೋ ಕಾಮೆಂಟ್ ಮಾಡಿದ್ರು. ಇದು ನಮಗೂ ಕೂಡ ಇಷ್ಟ ಆಗಿರ್ಲಿಲ್ಲ. ಅಲ್ಲಿವರೆಗೂ ತುಂಬಾ ಚೆನ್ನಾಗಿ ಹೋಗಿದ್ದ ಕಾಮಿಡಿ ಗಿಲ್ಲಿ ಅವ್ರ ಕೊನೆಯಲ್ಲಿ ಚೈತ್ರ ಅವ್ರನ್ನ ಅಜ್ಜಿ ಅನ್ನೋ ರೀತಿ ಹೇಳಿದ್ರಿಂದ ಹಳಿ ತಪ್ಪಿತ್ತು ಅಂತ ನಮ್ಮ ಅನಿಸಿಕೆ. ಈಗ ಇದೇ ವಿಚಾರ ಇಟ್ಕೊಂಡು ಚೈತ್ರ ಅವರು ಗಿಲ್ಲಿನ ಕಳಪೆಗೆ ಆಯ್ಕೆ ಮಾಡ್ತಾ ನಮ್ಮ ಮನೆಯವರು ಕೂಡ ಈ ಕಾರ್ಯಕ್ರಮ ನೋಡ್ತಾ ಇರೋ ಕಾರಣ ಒಬ್ಬರ ವಯಸ್ಸಿನ ಬಗ್ಗೆ ಕಾಮೆಂಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಚೈತ್ರ ಅವರ ಈ ಒಂದು ಕಾಮೆಂಟ್ ಸಂಪೂರ್ಣವಾಗಿ ಸರಿ ಇದ್ದು ಇದಕ್ಕೆ ನಮ್ಮ ಸಹಮತ ಕೂಡ ಇದೆ. ಗಿಲ್ಲಿ ಅವರು ಕಾಮಿಡಿ ಮಾಡೋ ಭರದಲ್ಲಿ ಈ ರೀತಿ ಒಬ್ಬರ ವಯಸ್ಸು ನೋಟದ ಬಗ್ಗೆ ಮಾತಾಡೋದು ಖಂಡಿತ ಸರಿ ಇಲ್ಲ. ಈ ವಿಚಾರದಲ್ಲಿ ಅವರು ಖಂಡಿತ ಎಚ್ಚೆತ್ಕೊಳ್ಬೇಕು. ಅದನ್ನ ಒಪ್ಕೊಂಡು ಎಚ್ಚೆತ್ಕೊಳ್ಳೋಕೆ ಇದೊಂದು ಸುವರ್ಣಾವಕಾಶ ಇತ್ತು ಗಿಲ್ಲಿಗೆ. ಇಲ್ಲಿ ಅದು ಆದ ಹಾಗೆ ಕಾಣಿಸ್ತಾ ಇಲ್ಲ. ಚೈತ್ರ ಅವರ ಈ ಒಂದು ಕಾಮೆಂಟ್ಗೆ ಮತ್ತೆ ಪ್ರತಿಕ್ರಿಯಿಸಿರೋ ಗಿಲ್ಲಿ ನಿನಗೆ ವಯಸ್ಸಾಗಿದ್ಯಾ ಅಂತ ಕೇಳಿದ್ದಾರೆ. ಅದಕ್ಕೆ ಚೈತ್ರ ಅವರು ಸರಿ ಉತ್ತರ ಕೊಡ್ತಾ ಪದೇ ಪದೇ ಹೇಳಿದ್ಮೇಲೂ ಕೇಳದೇ ಇದ್ರೆ ನನ್ನ ಭಾಷೆನಲ್ಲಿ ಹೇಳ್ಬೇಕಾಗತ್ತೆ ಅಂತ ಅಂದಿದ್ದಾರೆ. ಅದಕ್ಕೂ ಸುಮ್ಮನಾಗದ ಗಿಲ್ಲಿ ಅದ್ಯಾವ ಭಾಷೆಯಲ್ಲಿ ಹೇಳ್ತೀಯೋ ನೋಡ್ತೀನಿ ಅಂದ್ರೆ ಚೈತ್ರ ಅವರೊಬ್ಬರಿಸ್ತಾ ನನ್ನ ಭಾಷೆ ನಿನಗಿನ್ನೂ ಗೊತ್ತಿಲ್ಲ, ಅದ್ರಲ್ಲೂ ಹೇಳಿ ನಿಂಗೆ ಅರ್ಥ ಮಾಡಿಸ್ತೀನಿ ಅಂದಾಗ ಗಿಲ್ಲಿ ತಮಗೆ ಮತ್ತಷ್ಟು ಡ್ಯಾಮೇಜ್ ಮಾಡ್ಕೊಳ್ತಾ ವಯಸ್ಸಾದವರೆಲ್ಲ ಬಂದ್ಬಿಟ್ಟಿದ್ದೀರ ಅಂತ ಮತ್ತೆ ಅದೇ ವಿಚಾರವಾಗಿ ಮಾತಾಡಿ ಚೈತ್ರ ಅವರಿಗೆ ಉರ್ಸೋಕೆ ಹೋಗಿದ್ದಾರೆ. ಸರಿಯಾದ ಸಮಯದಲ್ಲಿ ಕ್ಯಾಪ್ಟನ್ ಅಭಿ ಗಿಲ್ಲಿ ಅವ್ರನ್ನ ಕಂಟ್ರೋಲ್ ಮಾಡಿದ್ದಾರೆ. ಟಾಸ್ಕ್ ನಲ್ಲೂ ಈ ವಾರ ಕಳಪೆ ಪ್ರದರ್ಶನ ಕೊಟ್ಟಿದ್ದ ಗಿಲ್ಲಿಯ ಈ ವರ್ತನೆಗೆ ಅವರು ಖಂಡಿತ ಈ ವಾರದ ಕಳಪೆಗೆ ಅರ್ಹರು ಅಂತ ಹೇಳಬಹುದು. ಕೆಲವು ವಾರಗಳ ಹಿಂದೆ ಅವರು ಅಶ್ವಿನಿ ಅವರ ಮೇಲೆ ಒಂದು ಟಾಸ್ಕ್ ಗೆದ್ದಿದ್ ಬಿಟ್ರೆ ಟಾಸ್ಕ್ ಗಳಲ್ಲಿ ಗಿಲ್ಲಿ ಇನ್ನೂ ಸುಧಾರಣೆ ಕಂಡಿಲ್ಲ. ಅದ್ರ ಜೊತೆ ಈ ರೀತಿ ಅವರ ಕಾಮಿಡಿ ಕೂಡ ಹಾದಿ ತಪ್ಪಿದ್ರೆ ಚೈತ್ರ ಮತ್ತು ರಜತ್ ರೀತಿಯ ಹಳೆ ಹುಲಿಗಳಿಗೆ ಮನೆಯಲ್ಲಿ ಇವ್ರನ್ನ ಮಟ್ಟ ಹಾಕ್ಬೇಕು ಅಂತಿರೋ ಹೊಸ ನರಿಗಳಿಗೆ ಮುಂದಿನ ವಾರದಲ್ಲಿ ಅವರು ಸುಲಭದ ತುತ್ತಾಗಿ ಅವರು ಟ್ರೋಫಿ ಗೆಲ್ಲೋ ಸಾಧ್ಯತೆಗೆ ಬಹುದೊಡ್ಡ ಹೊಡೆತ ಕೊಡಬಹುದು. ಇವರ ರಕ್ಷಿತ್ ಅವರು ಒಂದು ರೀತಿ ಹಾದಿ ತಪ್ಪಿದ್ರೆ ಗಿಲ್ಲಿ ಅವರು ಇನ್ನೊಂದು ರೀತಿ ಹಾದಿ ತಪ್ಪುತ್ತಾ ಇದ್ದಾರೆ. ಹೀಗೆ ಟಾಪ್ ಟೂ ನಲ್ಲಿರೋ ಇಬ್ಬರು ಸ್ಪರ್ಧಿಗಳು ಸ್ವಲ್ಪ ಎಚ್ಚರ ತಪ್ಪುತ್ತಾ ಇದ್ದು ಈ ವಾರದ ಕೊನೆಯಲ್ಲಿ ಕಿಚ್ಚ ಅವರು ಮತ್ತೊಂದು ಕ್ಲಾಸ್ ಇವರಿಬ್ಬರಿಗೆ ತಗೊಂಡು ಅವರು ಮರಳಿ ಟ್ರ್ಯಾಕ್ಗೆ ಬರೋ ಹಾಗೆ ಮಾಡ್ಲಿ ಅನ್ನೋದು ನಮ್ಮ ಆಶಯ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.